ಮಹಾಲಕ್ಷ್ಮಿ ಅಷ್ಟಕಂ ಫಲಶ್ರುತಿ ಪಠಿಸುವುದರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತೆ. ಈ ಸ್ತೋತ್ರದ ಶಕ್ತಿಯ ಬಗ್ಗೆ ನಾನು ಹೇಳಿದ್ರೆ ನಂಬಬೇಡಿ. ಇದರ ಪರಿಣಾಮದ ಅನುಭವ ನಿಮಗಾಗುತ್ತಲ್ಲ, ಆಗ ನೀವೇ ನಂಬುತ್ತೀರಾ. ನೀವು ಅಂದ್ಕೊಂಡಿದ್ದನ್ನು ಮತ್ತು ನಿಮ್ಮ ಆಸೆ, ಆಕಾಂಕ್ಷೆ, ಕನಸುಗಳನ್ನು ಈಡೇರಿಸುವುದಕ್ಕೆ ಇದು ಒಳ್ಳೆಯ ಮಾರ್ಗ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಮಹಾಲಕ್ಷ್ಮಿ ಸ್ತೋತ್ರವನ್ನು ಯಾರು ಪ್ರತಿನಿತ್ಯ ಒಮ್ಮೆ ಪಠಿಸುತ್ತಾರೋ ಅವರು ಎಲ್ಲ ರೀತಿಯ ಪಾಪಗಳಿಂದ ಮುಕ್ತರಾಗುತ್ತಾರೆ. ಧರ್ಮ ಗ್ರಂಥಗಳ ಪ್ರಕಾರ ಇಂದ್ರದೇವನು ಲಕ್ಷ್ಮೀದೇವಿಯನ್ನು ಮೆಚ್ಚಿಸಲು ಈ ಸೂತ್ರವನ್ನು ರಚಿಸಿದನು ಎಂದು ನಂಬಲಾಗಿದೆ. ಮಹಾಲಕ್ಷ್ಮಿ ಸೂತ್ರವನ್ನು ಪಠಿಸುವುದರಿಂದ ತಾಯಿ ಲಕ್ಷ್ಮಿಯು ಶೀಘ್ರದಲ್ಲೇ ಪ್ರಸನ್ನಳಾಗ್ತಾಳೆ. ಯಾರು ಲಕ್ಷ್ಮಿಯ ಸ್ತೋತ್ರವನ್ನು ಪ್ರತಿನಿತ್ಯ ಒಮ್ಮೆ ಪಠಿಸುತ್ತಾರೋ ಅವರು ಎಲ್ಲ ರೀತಿಯ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ಮತ್ತು ವ್ಯಕ್ತಿಯ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ ಎಂದು ನಂಬಲಾಗಿದೆ. ಮಹಾಲಕ್ಷ್ಮಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಬೇಕು ಅಂತ ಹೇಳಿದರೆ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಕೇಳುವುದಕ್ಕಿಂತ ಮೊದಲು ಓಂ ನಮೋ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಪ್ರಯತ್ನಕ್ಕೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನು ನೋಡೋಣ. ಇಂದ್ರ ಉವಾಚ ಸಮಸ್ತುಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮಸ್ತುತೆ. ಒಂದು ಆದರೆ ಎರಡನೇದು ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪೇ ಹರೇ ದೇವಿ ಮಹಾಲಕ್ಷ್ಮಿ ನಮಸ್ತುತೆ. ಇದು ಎರಡನೇದು. ಒಟ್ಟಾರೆ ಎಂಟು ಸ್ತೋತ್ರಗಳು ಇವೆ. ನಾನು ಇದರಲ್ಲಿ ಎರಡು ಮಾತ್ರ ಹೇಳಿದ್ದೀನಿ. ಇನ್ನುಳಿದ ಆರು ಸ್ತೋತ್ರಗಳು ಬೇಕಂದರೆ ಕಮೆಂಟ್ ಮಾಡಿ. ಬೇಕು ಅಂದರೆ ಮುಂದಿನ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಮಹಾಲಕ್ಷ್ಮಿ ಅಷ್ಟಕಂದ ಸೂತ್ರದ ಮೇನ್ ಬೇಕಾಗಿರೋದು ಫಲಶ್ರುತಿನೇ. ಈ ಫಲಶ್ರುತಿನ ಹೇಳುವುದಷ್ಟೇ ಅಲ್ಲ, ಫಲಶ್ರುತಿನ ಕೇಳಿದರೆ ಸಾಕು, ಮಹಾಲಕ್ಷ್ಮಿ ನಿಮ್ಮ ಜೊತೆ ಇದ್ದ ಹಾಗೆ. ಆ ಫಲಶ್ರುತಿ ಹೇಗಿದೆ ಅಂತ ಹೇಳಿದರೆ, ಮಹಾಲಕ್ಷ್ಮ್ಯಾಷ್ಟಕಂ ಸೂತ್ರಂ ಯಹ ಪಠೇದ್ ಭಕ್ತಿ ಮಾನ್ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ ಏಕಕಾಲೇ ಪಠೇ ನಿತ್ಯಂ ಮಹಾಪಾಪ ವಿನಾಶನಂ ದ್ವಿಕಾಲಂ ಯಹ ಪಠೇ ನಿತ್ಯಂ ಧನಧಾನ್ಯ ಸಮನ್ವಿತಂ ತ್ರಿಕಾಲಂ ಯಹ ಪಠೇ ನಿತ್ಯಂ ಮಹಾಶತ್ರು ವಿನಾಶನಂ ಮಹಾಲಕ್ಷ್ಮೀರ್ಭವೇ ನಿತ್ಯಂ ಪ್ರಸನ್ನ ವರದಾ ಶುಭ. ಇತಿ ಶ್ರೀ ಮಹಾಲಕ್ಷ್ಮಿ ಅಷ್ಟಕಂ. ಯಾರು ಮಹಾಲಕ್ಷ್ಮಿ ಅಷ್ಟಕಂ ಸೂತ್ರವನ್ನು ಭಕ್ತಿಯಿಂದ ಜಪಿಸುತ್ತಾರೋ ಅವರ ಎಲ್ಲ ಆಸೆಗಳು ಈಡೇರುತ್ತದೆ ಮತ್ತು ದೊಡ್ಡ ಭೂಮಿಯನ್ನು ಆನುವಂಶಿಕವಾಗಿ ಪಡೆಯುತ್ತಾರೆ. ಪ್ರತಿದಿನ ಒಮ್ಮೆ ಈ ಸ್ತೋತ್ರವನ್ನು ಜಪಿಸುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಇದನ್ನು ಪ್ರತಿದಿನ ಎರಡು ಬಾರಿ ಜಪಿಸುವುದರಿಂದ ಬಹು ಸಂಪತ್ತು ಮತ್ತು ಧಾನ್ಯ ಸಮೃದ್ಧಿ ಬರುತ್ತದೆ. ದಿನಕ್ಕೆ ಮೂರು ಬಾರಿ ಜಪಿಸುವುದರಿಂದ ಪ್ರಬಲ ಶತ್ರುಗಳನ್ನು ನಾಶ ಮಾಡಲು ಸಹಾಯವಾಗುತ್ತೆ.
ಇದು ಯಾವಾಗಲೂ ಮಹಾಲಕ್ಷ್ಮಿಯ ಕೃಪೆಯನ್ನು ಪಡೆಯಲು ಅನುವು ಮಾಡುತ್ತದೆ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.